ಈ ಡೆಂಗು ಜ್ವರ ಅಪಾಯಕಾರಿನೇ ಅನ್ನತಕ್ಕಂಥ ಒಂದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆ ಜನರಲ್ಲಿ ಯಾಕೆ ಬರ್ತಾ ಇದೆ ಅಂತಂದರೆ, ಈಗೀಗ ಡೆಂಗು ಕೇಸಸ್ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಪ್ರತಿಯೊಬ್ಬರು ಕೇರ್ಫುಲ್ ಆಗಿರಬೇಕು. ಯಾಕೆಂತಂದರೆ ಇದೊಂದು ಡೇಂಜರಸ್ ಡಿಸೀಸು. ಇದರಲ್ಲಿ ಏನು ಆಗುತ್ತೆ ಅಂತಂದರೆ ನಿಮ್ಮ ಪ್ಲೇಟ್ಲೆಟ್ ಕೌಂಟು ಕಡಿಮೆ ಆಗ್ತಾ ಹೋಗುತ್ತೆ. ಕಡಿಮೆ ಆಗಿಬಿಟ್ಟು ರಕ್ತಸ್ರಾವ ಆಗ್ಬಿಟ್ಟು ಸಾವು, ಅಂದರೆ ಡೆತ್ ಆಗ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೂ ಈ ಚಾನಲ್ಗಳೆಲ್ಲ ತೋರಿಸ್ತಾ ಇರ್ತಾರೆ, ಈಗ ರೀಸೆಂಟಾಗಿ ಒಂದು ಎರಡು ಕೇಸಸ್ ಡೆತ್ ಕೂಡ ಆಯಿತು ಈ ಒಂದು ಡೆಂಗು ಇಂದ ಅಂತ ತೋರಿಸ್ತಾ ಇರ್ತಾರೆ. ಹಾಗಾಗಿ ಇದು ನಿಜವಾಗ್ಲೂ ಇವ್ರು ಹೇಳೋ ಥರ ನಿಜವಾಗ್ಲೂ ಇದು ಅಪಾಯಕಾರಿನೇ ಅಥವಾ ಅಥವಾ ಅಲ್ಲವೇ ಅಂತಕ್ಕನ್ನೋದನ್ನ ನೋಡೋಣ ಅಂತ. ಈ ಡೆಂಗು ಅನ್ನೋದು ಏನಂತಂದರೆ ಇದೊಂದು ವೈರಲ್ ಇನ್ಫೆಕ್ಷನ್ನು, ಮಸ್ಕಿಟೋ ಬೈಟ್ ಅಂದರೆ ಸೊಳ್ಳೆ ಕಡಿತದಿಂದ ಬರ್ತಕ್ಕಂಥ ಒಂದು ವೈರಲ್ ಇನ್ಫೆಕ್ಷನ್ನು. ಸರಿ, ಇದರ ಲಕ್ಷಣಗಳೇನಿರ್ತವೆ? ಏನೇ ವೈರಲ್ ಇನ್ಫೆಕ್ಷನ್, ಯಾವುದೇ ಒಂದು ವೈರಲ್ ಇನ್ಫೆಕ್ಷನಲ್ಲಿ ಕೂಡ ಆಗ್ತಕ್ಕಂಥ ಒಂದು ಸಾಮಾನ್ಯವಾದ ಲಕ್ಷಣಗಳು ಮೂರು ಸ್ಟೇಜ್ನಲ್ಲಿರ್ತವೆ. ಮೊದಲನೇದಾಗಿ ಏನಿರುತ್ತೆ ಅಂತಂದರೆ ಫೀವರ್, ಹೈ ಫೀವರ್, ಸಿಕ್ಕಾಪಟ್ಟೆ ಜ್ವರ ಇರುತ್ತೆ. ನೂರು, ನೂರ ಒಂದು, ನೂರ ಎರಡೆಲ್ಲ ಟೆಂಪ್ರೇಚರ್ ಇರುತ್ತೆ. ಜ್ವರ ಇರೋದ್ರ ಜೊತೆಗೆ ಮೇನ್ ಲಕ್ಷಣ ಏನಿರುತ್ತೆ ಅಂದರೆ ಮೈಕೈ ನೋವು. ಅದರಲ್ಲೂ ಕೂಡ ಇಂಪಾರ್ಟೆಂಟ್ ಅಂದರೆ ಕಣ್ಣಿನ ಹಿಂಭಾಗದಲ್ಲಿ ನೋವು ಬರ್ತಾ ಇರ್ತೈತೆ. ಇದು ಮೇಜರ್ ಲಕ್ಷಣ ಮೊದಲನೇ ಸ್ಟೇಜ್ನಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಎರಡನೇ ಸ್ಟೇಜಿಗೆ ಹೋಗುತ್ತೆ. ಏನಂದರೆ ಜ್ವರ ಕಡಿಮೆ ಆಗಿಬಿಡುತ್ತೆ. ಬಟ್ ಜ್ವರ ಕಡಿಮೆ ಆದ ನಂತರ ಪೇಷಂಟ್ಸಿಗೆ ಏನಾಗುತ್ತೆ, ನಾಸಿಯಾ ಅಂದರೆ ವಾಕರಿಕೆ ಶುರು ಆಗುತ್ತೆ, ವಾಂತಿ ಆಗಲಿಕ್ಕೆ ಶುರು ಆಗುತ್ತೆ. ಏನು ಊಟನೇ ಸೇರ್ತಾ ಇಲ್ಲ, ಎರಡು ಮೂರು ದಿವಸ ಆದರೂ ಊಟ ಸೇರ್ತಾ ಇಲ್ಲ ಅಂತಕ್ಕಂಥ ಕಂಪ್ಲೇಂಟ್ ಇರುತ್ತೆ. ಇದು ಎರಡನೇ ಸ್ಟೇಜ್ನಲ್ಲಿ ಆಗ್ತಕ್ಕಂಥದ್ದು. ಇದರ ನಂತರ ಬರ್ತಕ್ಕಂಥದ್ದು ರಿಕವರಿ ಸ್ಟೇಜ್, ಅಂದರೆ ಥರ್ಡ್ ಸ್ಟೇಜ್. ಅಂದರೆ ವೈರಸ್ ಎಲ್ಲ ಕಡಿಮೆ ಆಗಿಬಿಟ್ಟು ಪೇಷಂಟ್ಸು ಜಾಸ್ತಿ, ಹಶು ಜಾಸ್ತಿ, ಹಶು ಮುಂಚೆ ಕಡಿಮೆ ಇದ್ದಂಥ ಹಶು ನೆಕ್ಸ್ಟ್ ಕ್ರಮೇಣವಾಗಿ ಹಶು ಜಾಸ್ತಿ ಆಗ್ತದೆ. ಅಂದರೆ ಪೇಷಂಟ್ ರಿಕವರಿ ಸ್ಟೇಜಲ್ಲಿ ಇರ್ತಾರೆ. ಪ್ರತಿಯೊಂದು ಮೂರು ಮೂರು ದಿವಸ, ಎರಡರಿಂದ ಮೂರು ದಿವಸ, ಹಾಗಾಗಿ ಟೋಟಲ್ ಮೂರು ಸ್ಟೇಜಸ್ಸು ಸೇರಿದ್ರು ಕೂಡ ಟೋಟಲ್ ಆಗಿ ಐದರಿಂದ ಏಳು ದಿವಸ, ಅಂದರೆ ಏಳು ದಿವಸದಲ್ಲಿ ಕಂಪ್ಲೀಟಾಗಿ ಪೇಷಂಟ್ ರಿಕವರ್ ಆಗಿಬಿಡ್ತಾರೆ. ಇದರಲ್ಲಿರ್ತಕ್ಕಂಥ ಕೆಲವೊಂದು ಫ್ಯಾಕ್ಟ್ಸನ್ನು ನೋಡಿ. ಮೊದಲನಾಗಿ ಏನಂದರೆ, ಈ ಒಂದು ಇನ್ಫೆಕ್ಷನ್ನಿಗೆ ಯಾವುದೇ ಒಂದು ಮೆಡಿಸಿನ್ ಇಲ್ಲ. ಡೆಂಗು ವೈರಲ್ ಇನ್ಫೆಕ್ಷನ್ಗೆ ಯಾವುದೇ ಒಂದು ಮೆಡಿಸಿನ್ ಇರೋದಿಲ್ಲ. ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಅಂದರೆ ಯಾವುದಾದ್ರು ಲಕ್ಷಣಗಳಿರ್ತಾವೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು. ಜ್ವರ ಅಂದರೆ ಜ್ವರಕ್ಕೆ ಮಾತ್ರೆ, ಸುಸ್ತು ಅಂದರೆ ವಿಟಮಿನ್ ಟ್ಯಾಬ್ಲೆಟ್ ಕೊಡೋದು, ವಾಕರಿಕೆ ಇದ್ದರೆ ವಾಕರಿಕೆ ಕಮ್ಮಿ ಆಗಲಿಕ್ಕೆ, ಹೊಟ್ಟೆ ನೋವಿದ್ರೆ ಅದಕ್ಕೆ ಮಾತ್ರೆ, ಇಂಥದನ್ನು ಕೊಡ್ತಾ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಡಬೇಕು ಹೊರತು ಈ ವೈರಸ್ಸನ್ನು ಕೊಲ್ಲಲಿಕ್ಕೆ ಯಾವುದೇ ಒಂದು ಮೆಡಿಸಿನ್ ಇಲ್ಲ. ಸರ್, ಹಾಗಿದ್ರೆ ಮೆಡಿಸಿನ್ ಇಲ್ಲ ಅಂತಂದರೆ ವೈರಸ್ ಹಾಗೆ ಬೆಳೀತಾ ಹೋಗಬೇಕು, ವೈರಸ್ ಸಾಯಲ್ಲ, ಹಾಗೆ ಬೆಳೀತಾ ಹೋಗಬೇಕು. ಹಾಗೆ ಬೆಳೀತಾ ಹೋಯ್ತು ಅಂದರೆ ಪ್ರತಿಯೊಬ್ಬರು ಸತ್ತೋಗಿ ಯಾರ್ಯಾರಿಗೆ ಇನ್ಫೆಕ್ಷನ್ ಆಗುತ್ತೋ ಅವರೆಲ್ಲರೂ ಸಾಯಬೇಕಾಗುತ್ತೆ. ಬಟ್ ಆದರೆ ಇಲ್ಲಿ ಏನಾಗುತ್ತೆ, ನಮ್ಮ ದೇಹದಲ್ಲೇ ಮೆಡಿಸಿನ್ ಉತ್ಪತ್ತಿ ಆಗುತ್ತೆ. ಎರಡನೇ ಫ್ಯಾಕ್ಟ್ ನೀವು ತಿಳ್ಕೊಬೇಕಾಗಿರೋದು, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಒಂದು ಇಮ್ಯೂನ್ ಸಿಸ್ಟಮ್ ಏನಿದೆ ಇದು ಆ್ಯಂಟಿಬಾಡೀಸನ್ನು ಪ್ರೊಡ್ಯೂಸ್ ಮಾಡಿ ಈ ಆ್ಯಂಟಿಬಾಡೀಸಿಂದ ಈ ವೈರಸ್ ಸಾಯುತ್ತೆ. ಏನಾಗುತ್ತೆ, ಪ್ರತಿಯೊಬ್ಬರಲ್ಲೂ ಕೂಡ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಆಗುತ್ತೆ. ಹಾಗಾಗಿ ಯಾರಲ್ಲೂ ಕೂಡ ಈ ವೈರಸ್ ಮಲ್ಟಿಪ್ಲೈ ಜಾಸ್ತಿ ಆಗ್ತಾ ಹೋಗಲ್ಲ. ಸರಿ ಸರ್, ಹಾಗಿದ್ರೆ ಮತ್ತೆ ಈ ಒಂದು ಕಾಂಪ್ಲಿಕೇಶನ್ ಹೇಳ್ತಾರೆ, ಕೆಲವರು ಸಾಯ್ತಾರೆ ಅಂತ ಹೇಳ್ತಾರೆ. ಹಾಗೆ ನೀವು ಹೇಳೋ ಪ್ರಕಾರ ಪ್ರತಿಯೊಬ್ಬರಲ್ಲೂ ಆ್ಯಂಟಿಬಾಡೀಸ್ ಉತ್ಪತ್ತಿ ಆಗಬೇಕು, ಹಾಗಾಗಿ ಈ ವೈರಸ್ ಸಾಯಲೇಬೇಕು.
ಇದೇನಾಗುತ್ತೆ, ಕೆಲವರಲ್ಲಿ ಏನಾಗುತ್ತೆ ಅಂತಂದರೆ ಇಮ್ಯುನಿಟಿ ಯಾವರಲ್ಲಿ ವೀಕ್ ಇರುತ್ತೆ, ತುಂಬ ರೇರ್, ಎರಡರಿಂದ ಮೂರು ಪರ್ಸೆಂಟ್ ಅಂತ ಅಷ್ಟೇ ಹೇಳ್ತೀವಿ ಈ ಒಂದು ಇನ್ಫೆಕ್ಷನ್ನಲ್ಲಿ. ಎರಡರಿಂದ ಮೂರು ಪರ್ಸೆಂಟು ಜನರಲ್ಲಿ ಈ ಒಂದು ಇಮ್ಯುನಿಟಿ ಕಡಿಮೆ ಇರುತ್ತೆ. ಇಮ್ಯುನಿಟಿ ಕಡಿಮೆ ಇರೋದ್ರಿಂದ ಆ್ಯಂಟಿಬಾಡಿ ಪ್ರೊಡಕ್ಷನ್ ಕೂಡ ಕಡಿಮೆ ಆಗುತ್ತೆ. ಯಾವಾಗ ಈ ಒಂದು ಆ್ಯಂಟಿಬಾಡಿ ಪ್ರೊಡಕ್ಷನ್ ಕಡಿಮೆ ಇರುತ್ತೋ ಅಂಥವರಲ್ಲಿ ವೈರಸ್ ಬೆಳೀತಾ ಹೋಗುತ್ತೆ. ನೋಡಿ, ಆ್ಯಂಟಿಬಾಡೀಸ್ ಕಡಿಮೆ ಇದೆ, ಆ್ಯಂಟಿಬಾಡೀಸ್ ಯಾವಾಗ ಜಾಸ್ತಿ ಇರುತ್ತೋ ವೈರಸ್ ಆಯುತ್ತೆ. ಬಟ್ ಇಲ್ಲಿ ಆ್ಯಂಟಿಬಾಡೀಸೇ ಕಡಿಮೆ ಇರೋದ್ರಿಂದ ವೈರಸ್ ಬೆಳೀತಾ ಹೋಗುತ್ತೆ. ಯಾವಾಗ ವೈರಸ್ ಬೆಳೀತೆ, ಈ ವೈರಸ್ಸು ನಮ್ಮ ರಕ್ತದಲ್ಲಿರ್ತಕ್ಕಂಥ ಒಂದು ಪ್ಲೇಟ್ಲೆಟನ್ನು ಡ್ಯಾಮೇಜ್ ಮಾಡ್ತಾ ಬರುತ್ತೆ. ಈ ಪ್ಲೇಟ್ಲೆಟ್ ಡ್ಯಾಮೇಜ್ ಆಗೋದ್ರಿಂದ ಪ್ಲೇಟ್ಲೆಟ್ ಕಡಿಮೆ ಆಗಿಬಿಟ್ಟು ರಕ್ತಸ್ರಾವ ಆಗ್ತಕ್ಕಂಥ ಸಮಸ್ಯೆ ಆಗಿ ಕೆಲವರಲ್ಲಿ ಸಾವು ಸಂಭವಿಸ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ. ಇದು ಎಷ್ಟು? ಎರಡರಿಂದ ಮೂರು ಪರ್ಸೆಂಟ್ ಮಾತ್ರ. ಇನ್ನು ತೊಂಬತ್ತೈದರಿಂದ ತೊಂಬತ್ತೇಳು ಪರ್ಸೆಂಟು ಯಾರಲ್ಲೂ ಏನು ಸಮಸ್ಯೆ ಆಗೋದಿಲ್ಲ, ಯಾವುದೇ ಒಂದು ಟ್ರೀಟ್ಮೆಂಟ್ ಇಲ್ಲ ಅಂದರೂ ಕೂಡ ಕ್ಯೂರ್ ಆಗ್ತಾರೆ. ಸರಿ ಸರ್, ಹಾಗಿದ್ರೆ ಏನು ಮಾಡಬೇಕು? ಈ ಡೆಂಗು ಅಂತ ಗೊತ್ತಾದ, ಡೆಂಗು ಜ್ವರಗಳು ಬರ್ತಾ ಇದೆ ಅಂತ ಗೊತ್ತಾದರೆ ನಾವು ಬೇಗ ಬೇಗ ಅಂದರೆ ಅರ್ಲಿ ಹಾಸ್ಪಿಟಲೈಸೇಷನ್ ಆಗಬೇಕಾ? ಅಂದರೆ ಜ್ವರಗಳು ಬಂದ ತಕ್ಷಣ ಇಮಿಡಿಯೇಟಾಗಿ ನಾವು ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಬೇಕಾ? ಅವಶ್ಯಕತೆಯೇ ಇಲ್ಲ. ನೋಡಿ, ಯಾಕೆಂದರೆ ಇದಕ್ಕೆ ಟ್ರೀಟ್ಮೆಂಟೇ ಇಲ್ಲ. ನೀವು ಹಾಸ್ಪಿಟ್ಲಿಗೆ ಹೋಗೋ ಉದ್ದೇಶ ಏನು ಹೇಳಿ, ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿ. ಬಟ್ ಇದಕ್ಕೆ ಮೆಡಿಸಿನ್ ಅನ್ನೋದೇ ಇಲ್ಲ, ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್. ಅವ್ರು ಹೋದ್ರು ಕೂಡ ಜ್ವರದ ಮಾತ್ರೆ, ನೆಗಡಿ ಮಾತ್ರೆ, ಮೈಕೈ ನೋವು, ಸುಸ್ತಿನ ಮಾತ್ರೆ ಕೊಡ್ಬೋದು ಹೊರತು ಈ ವೈರಸ್ ಸಾಯಿಸ್ಲಿಕ್ಕೆ ಯಾವುದೋ ಒಂದು ಮೆಡಿಸಿನ್ ಇಲ್ಲದೆ ಇರೋದ್ರಿಂದ ಹಾಸ್ಪಿಟ್ಲಿಗೆ ಹೋದ್ರೆ ಅವರೂ ಕೂಡ ಒಂದು ಟ್ರೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸರಿ ಸರ್, ನೆಕ್ಸ್ಟ್ ಟೆಸ್ಟ್ ಏನಾದರೂ ಮಾಡಿಸ್ಬೇಕಾ ತಿಳ್ಕೊಳ್ಳಿಕ್ಕೆ ಏನೋ ನೋಡೋದಾದರೆ, ಇದು it's A self limiting ಅಂತಂತ ಅಂದರೆ ತಾನಾಗಿ ಕ್ಯೂರ್ ಆಗ್ತಕ್ಕಂಥ, ದೇಹದಲ್ಲಿ ಉತ್ಪತ್ತಿ ಆಗೋ ಆ್ಯಂಟಿಬಾಡೀಸಿಂದ ತಾನಾಗಿ ಕ್ಯೂರ್ ಆಗ್ತಕ್ಕಂಥ ಕಾಯಿಲೆ ಆಗೋದ್ರಿಂದ ಆಗಿರೋದ್ರಿಂದ ನೀವು ಟೆಸ್ಟ್ ಮಾಡಿಸಿ ತಿಳ್ಕೊಂಡ್ರು ಅಷ್ಟೇ, ತಿಳ್ಕೊಳ್ಳಿಲ್ಲ ಅಂದರೂ ಅಷ್ಟೇ, ಮೆಡಿಸಿನ್ ಎಲ್ಲ ತಾನಾಗಿ ಕ್ಯೂರ್ ಕ್ಯೂರ್ ಆಗ್ತಾ ಇದೆ. ನೀವು ಡೆಂಗು ಅಂತನಾರು ಜ್ವರ ಬಂತ ಡೆಂಗು ಅಂತನಾರು ಅಂದ್ಕೊಳ್ಳಿ, ಏನಾರು ಅಂದ್ಕೊಳ್ಳಿ, ಬಟ್ ಅದಾಗಿ ಕ್ಯೂರ್ ಆಗುತ್ತೆ. ಹಾಗಾಗಿ ಈ ಒಂದು ಡೆಂಗು ಟೆಸ್ಟ್ ಅಂತ ಹೇಳ್ತಾ ಇರ್ತಾರೆ, ಸಾವಿರ ಸಾವಿರ ಒಂದೂವರೆ ಸಾವಿರ ರೂಪಾಯಿ ಎಲ್ಲ ಖರ್ಚು ಮಾಡ್ತಾರೆ ಆ್ಯಂಟಿ ಡೆಂಗು ಆ್ಯಂಟಿಜನ್ ಅನ್ನು ತಿಳ್ಕೊಳ್ಳಿಕ್ಕೆ. ಇದು ಮಾಡಿಸೋದು ಯಾವುದೇ ರೀತಿಯ ಒಂದು ಅವಶ್ಯಕತೆ ಇರೋದಿಲ್ಲ, ಯೂಸ್ಲೆಸ್ ಟೆಸ್ಟ್ ಇದು. ಸರಿ ಸರ್, ಮತ್ತೆ ನೆಕ್ಸ್ಟ್ ಇನ್ನೊಂದು ಟೆಸ್ಟ್ ಇದೆಯಲ್ಲ, ಏನು ಪ್ಲೇಟ್ಲೆಟ್ ಕೌಂಟ್, ಇದನ್ನ ಟೆಸ್ಟ್ ಮಾಡಿಸ್ಬೇಕಾ? ಇದು ಮಾಡಿಸೋ ಒಂದು ಅವಶ್ಯಕತೆ ಬರ್ಬೋದು. ಯಾವಾಗ ನಿಮಗೆ ಪ್ಲೇಟ್ಲೆಟ್ ಕಡಿಮೆ ಆಗಿರ್ತಕ್ಕಂಥ ಒಂದು ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಂಡ ಪಕ್ಷದಲ್ಲಿ. ಯಾವ ಲಕ್ಷಣಗಳು ನಾನು ಮುಂಚೆನೇ ಹೇಳಿದೆ, ಒಂದು ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇರ್ತದೆ, ಸೆಕೆಂಡ್ ಸ್ಟೇಜಲ್ಲಿ ಇರ್ತದೆ, ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇರ್ತದೆ, ಇದು ಕುತ್ಕೊಳ್ಳಿಕ್ಕಾಗಲ್ಲ, ಅಷ್ಟೊಂದು ಸುಸ್ತಾಗ್ತಾ ಇದೆ. ಆಮೇಲೆ ವಾಕರಿಕೆ, ತುಂಬಾನೇ ವಾಮಿಟಿಂಗ್ ಆಗ್ತಾ ಇದೆ, ಊಟ ಸೇರ್ತಾ ಇಲ್ಲ, ಊಟ ನೋಡಿದ್ರೆ ವಾಂತಿ ಆಗುತ್ತೆ ಅಂತಕ್ಕಂಥ ಸಮಸ್ಯೆ ಇರ್ತದೆ. ಅದ್ರ ಜೊತೆಗೆ ಈ ಬ್ಲೀಡಿಂಗ್, ಅಲ್ಲಲ್ಲಿ ಸ್ಕಿನ್ನಲ್ಲಿ ರ್ಯಾಷಸ್ ಬರೋದು, ಮೂಗಿನಲ್ಲಿ ರಕ್ತಸ್ರಾವ ಇಂಥದ್ದೆಲ್ಲ ಆಗಿದ್ರೆ ಪ್ಲೇಟ್ಲೆಟ್ ಕಡಿಮೆ ಆಗಿರುತ್ತೆ. ನೀವು ಬ್ಲೀಡಿಂಗ್ ಆಗೋ ತನಕ ವೆಯ್ಟ್ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಏನಿಲ್ಲ. ನಿಮಗೆ ಅಕಸ್ಮಾತ್ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ, ಊಟ ಸ್ವಲ್ಪನೂ ಊಟ ಸೇರ್ತಾ ಇಲ್ಲ ಅಂತಂದರೆ ನೀವು ಹೋಗಿ ಪ್ಲೇಟ್ಲೆಟ್ ಟೆಸ್ಟ್ ಮಾಡಿಸ್ಬೋದು. ಸರಿ, ಹೋಗ್ತೀರಾ, ಪ್ಲೇಟ್ಲೆಟ್ ಟೆಸ್ಟ್ ಮಾಡಿಸ್ತೀರಾ. ಟೆಸ್ಟ್ ಮಾಡಿಸಿದಾಗ ಪ್ಲೇಟ್ಲೆಟ್ ನಾರ್ಮಲ್ ಪ್ಲೇಟ್ಲೆಟ್ ಕೌಂಟ್ ಒಂದೂವರೆ ಲಕ್ಷದಿಂದ ಜಾಸ್ತಿ ಇರಬೇಕು, ನಾಲ್ಕು ಲಕ್ಷದ ಒಳಗಿರಬೇಕು ಅಂತ ಹೇಳ್ತೀವಿ. ಪ್ಲೇಟ್ಲೆಟ್ ಕಡಿಮೆ ಆಗಿತ್ತು ಅಂದರೆ ಒಂದೂವರೆ ಲಕ್ಷಕ್ಕಿಂತ ಕೆಳಗೆ ಬಂದಿತ್ತು ಅಂತಂದರೆ ಇಲ್ಲ ಡೆಂಗು ಇದೆ ಅಂತ ಹೇಳಿ ಎದುರಿಸ್ತಾರೆ. ಹಾಗೆ ಭಯಪಡ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ನೀವು ಹೋಗಿ ಟೆಸ್ಟ್ ಮಾಡಿಸ್ತೀರಾ, ಒಂದು ಲಕ್ಷದ ನಲವತ್ತು ಸಾವಿರ ಇದೆ ಅಂತ ಅನ್ಕೊಳ್ಳಿ ನಿಮ್ಮ ಪ್ಲೇಟ್ಲೆಟ್ ಕೌಂಟ್, ಅದೇ ಒಂದು ಹತ್ತು ಸಾವಿರ ಕಡಿಮೆ ಆಗಿದೆ ಈಗ. ಸೊ ನೆಕ್ಸ್ಟ್ ಭಯಪಡಬೇಡಿ, ಇನ್ನೊಂದು ದಿವಸ ಬಿಟ್ಟು ನೆಕ್ಸ್ಟ್ ಡೇ ಮತ್ತೆ ಚೆಕ್ ಮಾಡಿಸಿ.
ನಿಮ್ಮಲ್ಲಿ ಏನಾದರೂ ವೈರಲ್ ಮಲ್ಟಿಪ್ಲಿಕೇಶನ್ ಅಂದರೆ ಡೆಂಗು ಜಾಸ್ತಿ ಆಗ್ತಾ ಇತ್ತು ಅಂತಂದರೆ ಒಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಮ ಪ್ಲೇಟ್ಲೆಟ್ ಕೌಂಟು ತುಂಬಾ ಕಡಿಮೆ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಈಗ ಒಂದು ಲಕ್ಷದ ನಲವತ್ತು ಸಾವಿರ ಇವತ್ತಿದ್ದಿದ್ದು ನಾಳೆಗೆ ಚೆಕ್ ಮಾಡಿಸಿದ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಗಿರುತ್ತೆ, ಎಪ್ಪತ್ತೆಂಬತ್ತು ಸಾವಿರಕ್ಕೆ ಬಂದಿರುತ್ತೆ. ಇನ್ನೊಂದು ದಿವಸ ಬಿಟ್ಟು ಚೆಕ್ ಮಾಡಿಸಿದ್ರೆ ನಲವತ್ತು ಸಾವಿರ ಐವತ್ತು ಸಾವಿರ ಹಿಂಗೆ ಬಂದುಬಿಟ್ಟಿರುತ್ತೆ. ಅಷ್ಟೊಂದು ರ್ಯಾಪಿಡ್ ಆಗಿ ಒಂದು ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಆಗ್ತಾ ಹೋಗ್ತಾ ಇರ್ತದೆ. ಸೊ ಅಂಥ ಟೈಮ್ನಲ್ಲಿ ಮಾತ್ರ ನೀವು ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ. ಅದರ್ವೈಸ್ ಒಂದು ಲಕ್ಷ ನಲವತ್ತು ಸಾವಿರ ಇದೆ, ಒಂದು ಲಕ್ಷ ನಲವತ್ತೈದು ಸಾವಿರ ಇದೆ ಅಂತೇಳಿ ಅದಕ್ಕೆ ಮೆಡಿಸಿನ್ ತೊಗೊಳ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಈ ರೀತಿ ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಆಗ್ತಾ ಇದ್ರು ಕೂಡ ಒಂದು ಇನ್ಫ್ಲಮೇಷನನ್ನು ಕಡಿಮೆ ಮಾಡ್ತಕ್ಕಂಥ ಕೆಲವೊಂದು ಮೆಡಿಸಿನ್ಸನ್ನು ಕೊಡ್ತೀವಿ ನಾವು. ಆ ರೀತಿ ಕೊಟ್ಟಾಗ ಏನಾಗುತ್ತೆ, ಇನ್ಫ್ಲಮೇಷನ್ ಕಡಿಮೆ ಆಗಿ ಪ್ಲೇಟ್ಲೆಟ್ ಡ್ಯಾಮೇಜ್ ಆಗೋದು ಕಮ್ಮಿ ಆಗುತ್ತೆ. ಹಾಗಾಗಿ ಒಂದು ಮೂರರಿಂದ ಒಂದು ಐದು ದಿವಸದಲ್ಲಿ ಈ ಸಿಂಪಲ್ ಆಗಿರೋ ಕೆಲವೊಂದು ಬೇಸಿಕ್ ಮೆಡಿಸಿನ್ಸಿಂದನೂ ಕೂಡ ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಇದ್ದರೂ ಕೂಡ ಬೇಸಿಕ್ ಮೆಡಿಸಿನ್ಸಿಂದಾನೇ ಆಲ್ಮೋಸ್ಟ್ ಪೇಷಂಟ್ಸ್ ರಿಕವರ್ ಆಗಿಬಿಡ್ತಾರೆ. ಯಾಕಂದರೆ ಇದು ಮೆಡಿಸಿನ್ ಕೆಲಸ ಮಾಡೋದು ಮಾಡೋದು platelet count damage, platelet count ಕಡಿಮೆ ಆಗ್ದಂಗೆ ಅಂತ ನೋಡ್ಕೊಳ್ಳುತ್ತೆ, ಪ್ಲೇಟ್ಲೆಟ್ ಡ್ಯಾಮೇಜ್ ಆಗದಾಗ ನೋಡ್ಕೊಳ್ಳುತ್ತೆ. ಬಟ್ ಆದರೆ ವೈರಸ್ಸನ್ನು ಕೊಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ದೇಹದಲ್ಲಿ ಪ್ರೊಡ್ಯೂಸ್ ಆಗ್ತಕ್ಕಂಥ ಒಂದು ಆ್ಯಂಟಿಬಾಡೀಸ್. ಅಗೇನ್ ನಿಮ್ಮ ಪ್ಲೇಟ್ಲೆಟ್ ಕಮ್ಮಿ ಇದ್ರೂ ಕೂಡ ಅಲ್ಲಿ ಹೆಲ್ಪ್ ಆಗೋದು ನಿಮ್ಮ ದೇಹದ ಆ್ಯಂಟಿಬಾಡೀಸೇ ಹೊರತು ನಾವು ಕೊಡ್ತಕ್ಕಂಥ ಮೆಡಿಸಿನ್ಸ್ ಅಲ್ಲ. ತೀರಾ ಕಡೆ ಕೆಲವರಲ್ಲಿ ಅಂತೂ ತೀರಾ ಕಡಿಮೆ ಪ್ಲೇಟ್ಲೆಟ್ ಕೌಂಟ್ ಬರುತ್ತೆ, ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಹಿಂಗೆಲ್ಲ ಬರುತ್ತೆ. ಅಂಥವರಿಗೆ ಮಾತ್ರ ಒಂದು ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಅಂತ ಹೇಳ್ತೀವಿ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ತಕ್ಕಂಥ ಒಂದು ಕೆಲಸ ಕೂಡ ಮಾಡಬೇಕಾಗುತ್ತೆ. ಮನೆಯಲ್ಲಿ ಏನು ಮಾಡ್ಬೋದು ಅನ್ನೋದು ನೋಡೋದಾದರೆ ಮೂರು ಇಂಪಾರ್ಟೆಂಟ್ ವಿಷಯಗಳ ನೆನಪಲ್ಲಿ ಇಟ್ಕೊಳ್ಳಿ. ಅದು ತೊಗೊಂಡು ಇದು ಏನು ಏನೋ ತಿಂದುಬಿಟ್ರೆ ಪ್ಲೇಟ್ಲೆಟ್ ಜಾಸ್ತಿ ಆಗುತ್ತಂತೆ, ಪಪಾಯ ತಿಂದರೆ, ಪಪಾಯ ಎಲೆ ತಿಂದರೆ, ಕಿವಿ ಫ್ರೂಟ್ಸ್ ತಿಂದರೆ ಇದು ಯಾವುದರಿಂದ ಯೂಸ್ ಆಗಲ್ಲ. ಇದು ನ್ಯಾಚುರಲ್ ಆಗಿ ಇಂಪ್ರೂವ್ ಬಾಡಿ ಇಂಪ್ರೂವ್ ಆಗ್ತಕ್ಕಂಥ ಒಂದು ಇನ್ಫೆಕ್ಷನ್ ಇದು. ಇದಕ್ಕೇನು ಮಾಡಬೇಕು, ಒಂದು ಫ್ಲೂಯಿಡ್ ಕಂಟೆಂಟ್, ನೀರಿನಂಶ ಕಡಿಮೆ ಆಗುತ್ತೆ. ಹಾಗಾಗಿ ಅತಿ ಹೆಚ್ಚಾಗಿ ನೀರನ್ನು ಉಪಯೋಗಿಸ್ತಕ್ಕಂಥದ್ದು, ದೇಹಕ್ಕೆ ಫ್ಲೂಯಿಡ್ಸ್ ಜಾಸ್ತಿ ಕೊಡ್ತಾ ಹೋದರೆ ಸಾಕು ಒಂದನೇದಾಗಿ. ಎರಡನೇದಾಗಿ ಒಂದು ಸಾಫ್ಟ್ ಆಗಿರ್ತಕ್ಕಂಥ ಫುಡ್ಡು, ಅತಿ ಹೆಚ್ಚಾದ ಒಂದು ಹಣ್ಣು ತರಕಾರಿಯನ್ನು ಉಪಯೋಗಿಸ್ತಾ ಬಂದರೆ ಡೈಜೆಷನ್ ಈಸಿ ಆಯಿತು ಅಂತಂದ್ರೂ ಕೂಡ ಈ ಒಂದು ಪ್ಲೇಟ್ಲೆಟ್ ಡಿಸ್ಟ್ರಕ್ಷನ್ನ ಕಮ್ಮಿ ಮಾಡ್ಬೋದು, ರಿಕವರಿನ ಫಾಸ್ಟಾಗಿ ಮಾಡ್ಬೋದು. ಮೂರನೇದಾಗಿ ತುಂಬ ಇಂಪಾರ್ಟೆಂಟ್ ಏನಂತಂದರೆ ರೆಸ್ಟು. ಮೊದಲನೇದಾಗಿ ನೀರಿನಂಶ ಜಾಸ್ತಿ ಬೇಕು, ಎರಡನೇದಾಗಿ ಸಾಫ್ಟ್ ಆಗಿರ್ತಕ್ಕಂಥ ಫುಡ್ ಬೇಕು, ಮೂರನೇದಾಗಿ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಏನಂತಂದರೆ ರೆಸ್ಟು. ನೀವು ರೆಸ್ಟ್ ಕೊಟ್ಟರೆ ಸಾಕು, ಬಾಡಿ ತಾನಾಗಿ ಆ್ಯಂಟಿಬಾಡೀಸ್ ಉತ್ಪತ್ತಿ ಮಾಡಿಬಿಟ್ಟು ವೈರಸ್ಸನ್ನು ಕೊಲ್ತಕ್ಕಂಥ ಒಂದು ಕೆಲಸ ಮಾಡುತ್ತೆ. ಫೈನಲ್ ಆಗಿ ಏನಂತಂದರೆ it's a simple viral infection. Simple viral in ಸಾಮಾನ್ಯವಾದ ಒಂದು ವೈರಲ್ ಇನ್ಫೆಕ್ಷನ್ನು ಸೆಲ್ಫ್ ಲಿಮಿಟಿಂಗ್, ಅಂದರೆ ತಾನಾಗೆ ಕ್ಯೂರ್ ಆಗ್ತಕ್ಕಂಥದ್ದು, ಮೆಡಿಸಿನ್ ಇಲ್ಲ ಬಟ್ ಸ್ಟಿಲ್ ತಾನಾಗೆ ಕ್ಯೂರ್ ಆಗ್ತಕ್ಕಂಥ ಒಂದು ಇನ್ಫೆಕ್ಷನ್ನು. ಹಾಗಾಗಿ ಇದ್ರ ಬಗ್ಗೆ ಯಾವುದೇ ರೀತಿಯ ಭಯ ಪಡ್ತಕ್ಕಂಥದ್ದು, ಆತಂಕ ಪಡ್ತಕ್ಕಂಥದ್ದು, ಅಯ್ಯೋ ಡೆಂಗು ಇದೆ ಅಂತ ಇವತ್ತು ನೋಡ್ತಾ ಇದೀವಿ, ಕ್ಲಿನಿಕ್ಕಿಗೆ ಬಂದಾರ ಸರ್ ಜ್ವರ ಬಂದಿದೆ ಏನೋ ಡೆಂಗು ಆಗ್ಬಿಟ್ಟಿದೆಯಾ ನೋಡಿ, ಡೆಂಗೂನೇ ಇರಲಿ ಯಾಕೆ ತಲೆ ಕೆಡ್ಸ್ಕೊಂತೀರಿ, ಯಾಕಂದ್ರೆ ಇದು ಏನೂ ಮಾಡೋದಿಲ್ಲ, ವಾರದಲ್ಲಿ ಆ ತಾನಾಗೆ ಕ್ಯೂರ್ ಆಗ್ತಕ್ಕಂಥ ಇನ್ಫೆಕ್ಷನ್. ಭಯ ಪಡೋದು ಬೇಡ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.